Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸ್ಟೈಲಲ್ಲಿ ಮೀನು ಸಾಂಬಾರು ಯಾವ ರೀತಿ ಮಾಡ್ತೀವಿ ಅಂತ ನೋಡಿ ಫ್ರೆಂಡ್ಸ್. ಯಾಕೋ ಏನೋ ಗೊತ್ತಿಲ್ಲ, ಎಲ್ಲರೂ ನನ್ನ ಕೈಯಲ್ಲಂತೂ ಮೀನು ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ನೀವು ಈ ರೆಸಿಪಿನ ನೋಡಿ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಫ್ರೆಶ್ ಆಗಿದೆ ಮೀನು, ಬಾಂಗಡ ಮೀನು. ಒಂದು ಕೆ ಜಿ ತರಿಸಿದ್ರು ನಮ್ಮ ಮನೆಯವರು, ಅದನ್ನೇ ಕ್ಲೀನ್ ಮಾಡ್ತಾಯಿದ್ದೆ ನೋಡಿ. ಒಂದು ಅರ್ಧ ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ಸಾಂಬಾರು ಸ್ವಲ್ಪ ಫ್ರೈ ಮಾಡೋಣ ಫ್ರೆಂಡ್ಸ್. ತೋರಿಸ್ತೀನಿ ಎಲ್ಲ ಆದಮೇಲೆ ಸಾಂಬಾರು ಫ್ರೈ ಯಾವ ರೀತಿ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ಮೀನಿಗೂ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ಈಗ ಮಸಾಲೆ ರುಬ್ಬೋದಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಾಯಿ ತುರಿದು ಇಷ್ಟು ಫ್ರೈ ಮಾಡಿಕೊಂಡು ರುಬ್ಬಿಟ್ರೆ ಮುಗೀತು. ಸ್ವಲ್ಪ ಧನಿಯಾ ಪುಡಿ ಖಾಲಿ ಆಗಿತ್ತು, ಹಾಗಾಗಿ ಧನಿಯಾ ಪುಡಿನೂ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಸಾಂಬಾರು ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಈ ರೀತಿ ಮೀನು ಸಾಂಬಾರಿಗೆ ಈ ರೀತಿ ಎಲ್ಲ ಫ್ರೈ ಮಾಡ್ಕೊತೀನಿ. ಕಾಯಿಗೆ ಎಲ್ಲ ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ ಇಷ್ಟನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ಧನಿಯಾ ಪುಡಿ ಮತ್ತು ಖಾರದ ಪುಡಿಯನ್ನು ಹಾಕಿ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದು ಮಸಾಲೆ ರುಬ್ಕೊಂಬಿಟ್ರೆ ಮೀನು ಸಾಂಬಾರಿಗೆ ಮಸಾಲೆ ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಈ ರೀತಿ ಮಸಾಲೆ ರೆಡಿ ಮಾಡ್ಕೊತೀನಿ ನಾನು. ಇದನ್ನು ರುಬ್ಬಿಟ್ಟು ಮೀನು ಸಾಂಬಾರು ಕಲಸಿಟ್ಬಿಟ್ರೆ, ಹುಳಿ ಹಿಂಡ್ಬಿಟ್ರೆ ಮೀನು ಸಾಂಬಾರು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಸಾಂಬಾರು ಕುದೀತಾ ಇದೆ. ಮಡಿಕೆಯಲ್ಲಿ ಮಾಡಿದ್ದೀನಿ. ಈ ಮಡಿಕೆನ ನಾವು ಕೇರಳದಲ್ಲಿ ತೊಗೊಂಬಂದಿದ್ವಿ ಫ್ರೆಂಡ್ಸ್. ನೋಡಿ ಎಷ್ಟು ದಪ್ಪ ಇದೆ. ಕೇರಳದಲ್ಲಿ ತುಂಬಾ ಚೆನ್ನಾಗಿರ್ತವೆ ಮಡಿಕೆಗಳು. ಅದಕ್ಕೆ ಇವತ್ತು ಮಡಿಕೆಯಲ್ಲಿ ಮಾಡ್ತಾಯಿದ್ದೀನಿ. ಮಡಿಕೆಯಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟು. ಹಳೆ ಕಾಲದಲ್ಲೆಲ್ಲ ಮಡಿಕೆಯಲ್ಲೇ ಮಾಡ್ತಾಯಿದ್ರು ಫ್ರೆಂಡ್ಸ್. ಅವರು ಯಾವ ಮಸಾಲೆನೂ ಅಷ್ಟೊಂದು ಹಾಕ್ತಿರ್ಲಿಲ್ಲ, ಆದರೂ ತುಂಬಾ ರುಚಿ ಆಗ್ತಿತ್ತು. ನೋಡಿ, ಈಗ ಹುಣಸೆ ರಸವನ್ನು ಹಿಂಡಿದ್ದೀನಿ. ಹಿಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದ ತಕ್ಷಣ ಮೀನನ್ನು ಹಾಕ್ಬಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಈಗ ತೊಳೆದು ಇಟ್ಕೊಂಡಿರುವಂಥ ಮೀನನ್ನು ಹಾಕ್ಬಿಡೋಣ. ಹಾಕ್ಬಿಟ್ಟು ಇವಾಗೆ ಒಂದು ಬಾರಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಮೀನೆಲ್ಲ ಚೆನ್ನಾಗಿ ಬೆಂದ ಮೇಲೆ ನೀವು ಮಿಕ್ಸ್ ಮಾಡ್ಕೊಂಬಿಟ್ರೆ ಪೂರ್ತಿಯಾಗಿ ಒಡೆದೊಡೆದು ಹೋಗ್ಬಿಡುತ್ತೆ ಫ್ರೆಂಡ್ಸ್ ಮೀನು. ಹಾಗಾಗಿ ಇವಾಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಬಿಡಿ. ಈಗ ಸ್ವಲ್ಪ ಈಗ ಸ್ವಲ್ಪ ಬೇಯಲಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮೀನು ಹಾಕಿದ್ಮೇಲೆ ಕುದೀತಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ಯಾಸನ್ನು ಆಫ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿಬಿಡೋಣ. ನೋಡಿ, ಗ್ಯಾಸು ಆಫ್ ಮಾಡ್ಕೊಂಡಿದ್ದೀನಿ. ಆದರೂ ನೋಡಿ ಯಾವ ರೀತಿ ಕುದೀತಾ ಇದೆ. ಮಡಕೆ ಚೆನ್ನಾಗಿ ಕಾದಿರುತ್ತಲ್ವ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಬೇಗನೆ ಆಫ್ ಮಾಡ್ಕೊಂಬಿಡಬೇಕು. ತುಂಬಾ ಬಿಸಿ ಇರುತ್ತಲ್ವ, ಅದರಲ್ಲೇ ಕುದ್ದುಬಿಡುತ್ತೆ ಮೀನು. ಈಗ ಪ್ಲೇಟನ್ನು ಮುಚ್ಚಿಬಿಡೋಣ. ಈಗ ಸ್ವಲ್ಪ ಇಷ್ಟು ಮೀನು ತೆಗ್ದಿಟ್ಟಿದ್ದೀನಿ, ಇದನ್ನು ಫ್ರೈ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಈಗ ಮುದ್ದೆ ಮಾಡಿಕೊಂಡು ಊಟ ಮಾಡಬೇಕು. ಫಿಶ್ ಸಾಂಬಾರ್, ಮೀನು ಫ್ರೈ. ನೋಡಿ ಫ್ರೆಂಡ್ಸ್, ಈಗ ಎಲ್ಲನೂ ರೆಡಿ ಆಯಿತು. ನಮ್ಮ ಮನೆಯವರು ಕೂಡ ಊಟಕ್ಕೆ ಬಂದರು. ಮಗಳು ರೆಡಿಯಾಗಿದ್ದಾಳೆ ಊಟ ಮಾಡೋದಕ್ಕೆ. ಮಗ ಸ್ಕೂಲಿಗೆ ಹೋಗಿದ್ದಾನೆ ಫ್ರೆಂಡ್ಸ್, ಅವನು ನೈಟ್ ತಿನ್ಕೊತಾನೆ. ನೋಡಿ, ಇಲ್ಲಿ ನಾನು ರಾಗಿ ಮುದ್ದೆ ಮಾಡಿದ್ದೀನಿ. ರಾಗಿ ಮುದ್ದೆ ಮತ್ತು ಮೀನು ಸಾಂಬಾರು, ಮೀನು ಫ್ರೈ, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಇಟ್ಟಿದ್ದೀನಿ. ರಾಗಿ ಮುದ್ದೆಗೆ ಮೀನು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ರಾಗಿ ಮುದ್ದೆನೂ ಕೂಡ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಇವತ್ತು, ಸಾಫ್ಟಾಗಿ. ಈಗ ಊಟ ಮಾಡಿಕೊಂಡು ಬಿಗ್ ಬಜಾರ್ಗೆ ಹೋಗಿ ಬರಬೇಕು, ರೇಷನ್ ತೊಗೊಂಬರ್ಬೇಕು. ರೇಷನ್ ಅಷ್ಟೊಂದೇನು ಖಾಲಿ ಆಗಿಲ್ಲ, ಇದೆ. ಸ್ವಲ್ಪ ಸ್ವಲ್ಪ ಏನೇನು ಬೇಕೋ ಮನೆಗೆ ಅಷ್ಟನ್ನು ತೊಗೊಂಡು ಬರ್ತೀವಿ ಫ್ರೆಂಡ್ಸ್. ನನ್ನ ಮಗಳಿಗಂತೂ ಮೀನಂದರೆ ತುಂಬಾ ಇಷ್ಟ. ನನ್ನ ಮಗ ಮೀನು ತಿನ್ನೋದಿಲ್ಲ, ಮಗಳಿಗೆ ತುಂಬ ಇಷ್ಟ. ಅವಳು ಹಾಗೆ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ಲು. ಮುಳ್ಳು ಮುಳ್ಳುಗಳು ಚುಚ್ಚಿಬಿಡುತ್ತೆ ಅಂತ ಅವರಪ್ಪನಿಗೆ ಹೇಳಿದೆ, ಅವರಪ್ಪ ಬಿಡಿಸ್ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಊಟ ಮಾಡಿಕೊಂಡು ಈಗ ಹೊರಟ್ವಿ. ನನ್ನ ಮಗ ಬಂದ, ನನ್ನ ಮಗನ ಜೊತೆಗೆ ನನ್ನ ಮಗಳನ್ನ ಬಿಟ್ಬಿಟ್ಟು ಮನೆಯಲ್ಲಿ ನಾವಷ್ಟೇ ಹೊರಟ್ವಿ ಫ್ರೆಂಡ್ಸ್. ಹೊರಟ್ಬಿಟ್ಟು ಮನೆಗೆ ಏನೇನು ಬೇಕೋ ಸ್ವಲ್ಪ ಸ್ವಲ್ಪ ಐಟಮ್ಸ್ ಅಷ್ಟೇ ತೊಗೊಂಡು ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್ ಬಾಯ್.